ಭೀಮ್ ಆರ್ಮಿ ಸಂಘಟನೆ ನೇತೃತ್ವದಲ್ಲಿ ಏನು ಕಳೆದ 15 ದಿನಗಳ ಹಿಂದೆ ಬೆಟಗೇರಿ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರನ್ನು, ನಾಮಫಲಕವನ್ನು ಹಾಕುವಂಥ ಸಂದರ್ಭದಲ್ಲಿ ಕೆಲವು ಸವರ್ಣೀಯರು, ಜಾತಿವಾದಿಗಳು, ಅಂಬೇಡ್ಕರ್ ವಿರೋಧಿಗಳು ಆ ನಾಮಫಲಕವನ್ನು ಕಿತ್ತು, ಆ ನಾಮಫಲಕ ಯಾಕೆ ಕಿತ್ತಿರಂತ ಕೇಳಕ ನಮ್ಮ ಸಂಘಟನೆಯವರು ಹೋದಂಥ ಸಂದರ್ಭದೊಳಗೆ ಅವರಿಗೆ ಅವಾಚ್ಯವಾಗಿ ನಿಂದಿಸಿ ಜಾತಿ ನಿಂದನೆ ಮಾಡಿರ್ತಕ್ಕಂಥ ಒಂದು ಕಳೆದ 15 ದಿನಗಳಿಂದ ನಡೆದಿರ್ತಕ್ಕಂಥದ್ದು. ಆ ಹಿನ್ನೆಲೆ ಒಳಗೆ ಕಳೆದ 15 ದಿನಗಳಿಂದ ಅವ್ರ ಮೇಲೆ FIR ಆಗಿದೆ. FIR ಆಗಿ 15 ದಿನ ಕಳೆದರೂ ಕೂಡ ಇವತ್ತು ಕೂಡ ಆರೋಪಿಗಳನ್ನು ಬಂಧಿಸಿಲ್ಲ ಬೆಟಗೇರಿ PS ಅಧಿಕಾರಿಗಳು. ಅದೇ ದಲಿತರು ಯಾರ ಮೇಲೆ ಕೇಸ್ ಆತಂದ್ರ ಇಮಿಡಿಯೇಟ್ಲಿ ಕರ್ಕೊಂಡ್ಬರ್ತಾರ, ಇಮಿಡಿಯೇಟ್ಲಿ ಬಂದು ಅರೆಸ್ಟ್ ಕೇಸಿನ ಬಂದು ಕುದಿಸ್ತಾರ. ದಲಿತರ ಮೇಲೆ ದೌರ್ಜನ್ಯ ಆದಂಥ ಸಂದರ್ಭದೊಳಗ ಅವ್ರ ಬಂದು ಬಂಧಿಸಿ ಅವ್ರ ವಿಚಾರಣೆ ಮಾಡೋದು ಬಿಟ್ಟು ರಾಜಾರೋಷವಾಗಿ ಅವ್ರನ್ನ ಆರೋಪಿಗಳನ್ನ ರಕ್ಷಣೆ ಮಾಡಿ ಅವರು ರಾಜಾರೋಷವಾಗಿ ಗದಗ ಜಿಲ್ಲೆ ಒಳಗೆ ಅಡ್ಡಾಡಕತ್ತಾರ. ಇದನ್ನೆಲ್ಲ ಮೇಲ್ನೋಟಕ್ಕೆ ನಮ್ಗೆ ಏನೋ ಅನಿಸ್ತೈತಿ, ಪೊಲೀಸ್ ಇಲಾಖೆ ಮೇಲೆ ಬಹಳ ಅಪಾರವಾದ ನಂಬಿಕೆ, ಅಪಾರವಾದ ಗೌರವ ಇತ್ತು ಇದುವರೆಗೆ. ಇಲ್ಲಿ ಇತ್ತಿತ್ತ ಈಗ ನೋಡಿದ್ರಪ್ಪ ಅಂತಂದ್ರೆ ಪೊಲೀಸ್ ಇಲಾಖೆ ನಮ್ಗೆ ನಮ್ಮ ಮೇಲೆ ಏನ ಗೌರವ ಇಲ್ಲ. ನಮ್ಮ ರಕ್ಷಣೆ ಕೊಡುವಂಥ ನಮ್ಮ ಶಾಸಕರು ಮತ್ತು ಸಚಿವರು, ಸರ್ಕಾರ ಅವ್ರು ಯಾರು ಇರುವುದಿಲ್ಲ. ನಮ್ಮ ರಕ್ಷಣೆ ಕೊಡೋರು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆನೇ ನಮ್ಮ ಮೇಲೆ ದೌರ್ಜನ್ಯ ಆದಂಥ ಸಂದರ್ಭದೊಳಗ ಸವರ್ಣೀಯರ ಪರವಾಗಿ ನಿಂತು ಕೆಲಸ ಮಾಡ್ತೈತಪ್ಪ ಅಂತಂದಾಗ ಇಲ್ಲಿ ಈ ಜಿಲ್ಲಾಡಳಿತ ಏನ್ ಮಾಡಕತ್ತೈತಿ, ಈ ಜಿಲ್ಲೆಯ ಒಳಗೆ ಕಾನೂನು ಸುವ್ಯವಸ್ಥೆ ಹದಗೆಡಕತ್ತೈತಿ ಅಂತೇಳಿ ನೇರವಾಗಿ ನಾನು ಆರೋಪಣ ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಈ ಕೂಡಲೇ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು ಮತ್ತು ಆ ಆರೋಪಿಗಳ ರಕ್ಷಣೆಗೆ ನಿಂತಿರ್ತಕ್ಕಂಥ ಅಲ್ಲಿನ PSI ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಒಂದ್ ವೇಳೆ ಅವ್ರನ್ನ ಅರೆಸ್ಟ್ ಮಾಡದೆ ಹೋದ್ರ, PSI ಅವ್ರನ್ನ ಅಮಾನತು ಮಾಡದೆ ಹೋದ್ರ, ಮುಂದಿನ ದಿನಮಾನದೊಳಗೆ ಈ ಸಾಂಕೇತಿಕವಾಗಿ ನಾವು ಒಂದು ಪ್ರತಿಭಟನೆ ಮಾಡಿದೀವಿ. ಮುಂದಿನ ದಿನಮಾನದೊಳಗ ನಾವು ಜಿಲ್ಲೆ ಒಳಗೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನ ನಾವು ಜಿಲ್ಲಾಡಳಿತಕ್ಕೆ ಹೇಳ್ತಾ ಇದ್ದೀವಿ.
ಬೆಟಗೇರಿಯಲ್ಲಿ ಏನು 15 ದಿವಸಗಳ ಹಿಂದೆ ನಡೆದಿರ್ತಕ್ಕಂಥ ದಲಿತ ದೌರ್ಜನ್ಯದಡಿಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದನ್ನು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದ್ರ ಜೊತೆಗೆ ಅಲ್ಲಿ ತೆರಳಿರ್ತಕ್ಕಂಥ ನಮ್ಮ ಸಂಘಟನೆ ಮುಖಂಡರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆಯನ್ನು ಮಾಡಿರ್ತಕ್ಕಂಥ ದುಷ್ಕರ್ಮಿಗಳ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲಾಗಿ 15 ದಿನಗಳು ಕಳೆದರೂ ಸಹಿತ ಇನ್ನೂವರೆಗೂ ಕೂಡ ಅವ್ರನ್ನ ಬಂಧಿಸದೇ ಇರತಕ್ಕಂಥದ್ದನ್ನು ತೀವ್ರವಾಗಿ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಿದ್ದೀವಿ.
ದೌರ್ಜನ್ಯ ಮಾಡಿರ್ತಕ್ಕಂಥವ್ರು, ನಿಂದನೆ ಮಾಡಿರ್ತಕ್ಕಂಥವ್ರು, ಅವರ ಮೇಲೆ ಪ್ರಕರಣ ದಾಖಲಾದರೂ ಸಹಿತ ರಾಜಾರೋಷವಾಗಿ ಇವತ್ತು ನಮ್ಮ ಮಧ್ಯದಲ್ಲಿ ಅಡ್ಡಾಡ್ತಿದ್ದಾರೆ ಅಂತ ಹೇಳಿದರೆ, ಒಂದು ಕಡೆ ಪೊಲೀಸ್ ಇಲಾಖೆ ಅವರ ಬೆನ್ನಿಗೆ ನಿಂತಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತದೆ. ಪೊಲೀಸ್ ಇಲಾಖೆ ವಿಶೇಷವಾಗಿ ಏನು ತಳ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಬೇಕಾಗಿರ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿಯ ಜಾಗದಲ್ಲಿದ್ದು, ಅದನ್ನು ಬಿಟ್ಟು ಅವರು ಮತ್ತೆ ಶೋಷಿತರನ್ನು ಶೋಷಣೆಗೊಳಿಸ್ತಕ್ಕಂಥ ಹಾದಿಯಲ್ಲಿ ಸಾಗ್ತಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಕೂಡ ನಮಗೆ ನಾಚಿಕೆ ಬರ್ತಾ ಇದೆ. ಯಾರು ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥವ್ರೇ ಕೂಡ ಇವತ್ತು ದೌರ್ಜನ್ಯಕೋರರ ಬೆನ್ನಿಗೆ ನಿಂತಿದೆ ಅಂತ ಹೇಳಿದರೆ ಕಾನೂನಿನ ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಎಷ್ಟು ಹದಗೆಟ್ಟಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಇದೇ ರೀತಿ ಇಲಾಖೆ ಆಗಿರ್ಬೋದು, ಸರ್ಕಾರಗಳಾಗಿರ್ಬೋದು, ಇಂಥ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಈ ರಾಜ್ಯವ್ಯಾಪಿ ನಾವೆಲ್ಲ ದಲಿತ ಸಂಘಟನೆಗಳು ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀವಿ. ಕೂಡಲೇ ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ಪೊಲೀಸ್ ಇಲಾಖೆ ಆರೋಪಿಗಳನ್ನು ಬಂಧಿಸದೆ ಹೋದರೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾಡಳಿತದ ಮುಂದೆ ಎಲ್ಲ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಬಹುದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾವು ಕೊಡೋಕೆ ಬಯಸ್ತೇವೆ.
ಇವತ್ತು ಗದಗ ಜಿಲ್ಲೆ ಬೆಟಗೇರಿ ನಗರದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರನ್ನು ಇವತ್ತು ಹರಿದು ಉಡಾಫೆಯನ್ನು ಮಾಡಿರ್ತಕ್ಕಂಥ ದುಷ್ಕರ್ಮಿಗಳನ್ನು ಇವತ್ತು ಬಂಧಿಸದೆ ಪೊಲೀಸ್ ಇಲಾಖೆ ದಲಿತರಿಗೆ ಅನ್ಯಾಯವನ್ನು ಎಸಗಿದೆ. ಇದನ್ನೆಲ್ಲ ನೋಡಿದಾಗ ಇವತ್ತು ಜಿಲ್ಲಾಡಳಿತ ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿರ್ತಕ್ಕಂಥದ್ದು ನೋವಿನ ಸಂಗತಿ. ಅದರ ಜೊತೆಗೆ ಈ ಜಿಲ್ಲೆಯ ಒಬ್ಬ ಕಾನೂನು ಸಚಿವರು ನಮ್ಮ ಜಿಲ್ಲೆಯವರಾದರೂ ಕೂಡ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಭಾಳ ನೋವಿನ ಸಂಗತಿ. ಅದಕ್ಕೆ ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಇವತ್ತು ಅಧಿಕಾರವನ್ನು ನಡೆಸಿರ್ತಕ್ಕಂಥ ಸರ್ಕಾರ ನಾವು ದಲಿತರ ಪರವಾಗಿ, ಶೋಷಿತರ ಪರವಾಗಿ ಇರ್ತೇವೆ ಅಂತಂದು ಪೊಳ್ಳು ಆಶ್ವಾಸನೆಯನ್ನು ಕೊಡೋದ್ರ ಮುಖಾಂತರ ಇವತ್ತು ದಲಿತರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಅಂತ ಪ್ರಕರಣ ನಡೆದರೂ ಕೂಡ ಮೌನ ವಹಿಸಿರ್ತಕ್ಕಂಥದ್ದು ನೋವಿನ ಸಂಗತಿ. ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಮಾನದೊಳಗೆ ದಲಿತರ ಶಕ್ತಿ ಏನಂತಿರ್ತಕ್ಕಂಥದ್ದನ್ನು ನಾವು ತೋರಿಸ್ಬೇಕಾಗ್ತದೆ. ಇವತ್ತು ಶೋಷಕ ಶಕ್ತಿಗಳು ಶೋಷಿತರನ್ನು ತಲತಲಾಂತರದಿಂದ ತುಳ್ಕೊತ ಬಂದರೂ ಕೂಡ ನಮ್ಮ ನಾಳ್ತಿರ್ತಕ್ಕಂಥ ಸರ್ಕಾರ ಇವತ್ತು ಯಾವುದೇ ಕಠಿಣ ಕ್ರಮ ಕೈಗೊಳ್ಳದಿರ್ತಕ್ಕಂಥದ್ದು ನೋವಿನ ಸಂಗತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಣೆ ಮಾಡಿದರು. ವಿಪರ್ಯಾಸ ಅಂತಂದರೆ ಇವತ್ತು ಸಂವಿಧಾನ ಬರೆದಿರ್ತಕ್ಕಂಥ ಕುಲದವರಿಗೆ ಇವತ್ತು ನಿರಂತರವಾಗಿ ಸಾಮಾಜಿಕ, ಶೈಕ್ಷಣಿಕವಾಗಿ ದೌರ್ಜನ್ಯವಾದರೂ ಕೂಡ ಇವತ್ತು ನಮ್ಮ ನಾಳ್ತಿರ್ತಕ್ಕಂಥ ಸರ್ಕಾರ ಗಮನ ಹರಿಸದೇ ಇರತಕ್ಕಂಥದ್ದು ಈ ಭಾಳ ನೋವಿನಿಂದ ನಾವು ಹೇಳ್ಬೇಕಾಗ್ತದೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇದೇ ಪರಿಸ್ಥಿತಿ ಮುಂದೆ ವರೆದ್ರೆ ದಲಿತರ ಶಕ್ತಿಯನ್ನು ನಾವು ಪ್ರದರ್ಶನ ಮಾಡಲೇಬೇಕಾಗ್ತದೆ ಅಂತಿರ್ತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೇನೆ.